ಹಾಯ್ ಚಿಲ್ಟು ಪಿಲ್ಟೂಸ್, ನಾನು ನಿಮ್ಮ ಲಾಸ್ಯ. ನಾನು ನಿಮಗೆ ಇವತ್ತು ಕೆಲ ಪಕ್ಷಿಗಳ ವಿಶೇಷತೆಯ ಬಗ್ಗೆ ತಿಳಿಸ್ಕೊಡಕ್ಕೆ ಬಂದಿದ್ದೀನಿ, ಕೇಳ್ತೀರಲ್ಲ? ಮೊದಲನೇದು, ಅತಿ ವೇಗವಾಗಿ ಹಾರುವ ಪಕ್ಷಿ ಪೆರಿಗ್ರೀನ್ ಫಾಲ್ಕನ್. ಎರಡನೇದು, ಹೆಚ್ಚು ತೂಕದ ಪಕ್ಷಿ ವೈಲ್ಡ್ ಟರ್ಕಿ. ಮೂರನೇದು, ಅತಿ ಕಡಿಮೆ ತೂಕದ ಪಕ್ಷಿ ಬಿ ಹಮ್ಮಿಂಗ್. ನಾಲ್ಕನೇದು, ವಿಶಾಲವಾದ ರೆಕ್ಕೆಗಳುಳ್ಳ ಪಕ್ಷಿ ಆಲ್ಬಟ್ರಾಸ್. ಐದನೇದು, ಅತಿ ಆಳಕ್ಕೆ ಮುಳುಗಬಲ್ಲ ಪಕ್ಷಿ ಥಿಕ್ ಬಿಲ್ಡ್ ಮುರ್ರೆ. ಆರನೇದು, ಅತಿ ಎತ್ತರಕ್ಕೆ ಹಾರುವ ಪಕ್ಷಿ ರೆಫಲ್ಸ್ ಗ್ರಿಫಾನ್ ವಲ್ಚರ್. ಏಳನೇದು, ಅತಿ ಉದ್ದವಾದ ಕೊಕ್ಕನ್ನು ಹೊಂದಿರುವ ಪಕ್ಷಿ ಆಸ್ಟ್ರೇಲಿಯನ್ ಪೆಲಿಕಾನ್. ಎಂಟನೇದು, ಅತ್ಯಂತ ಶಕ್ತಿಯುಳ್ಳ ಪ್ರಬಲ ಪಕ್ಷಿ ಹರ್ಪಿ ಈಗಲ್. ಒಂಬತ್ತನೇದು, ಅತ್ಯಂತ ಭಾರವಾದ ಹಾರುವ ಪಕ್ಷಿ ಗ್ರೇಟ್ ಬಸ್ಟರ್ಡ್. ಹತ್ತನೇದು, ಅತ್ಯಂತ ದೊಡ್ಡದಾದ ಪಕ್ಷಿ ಆಸ್ಟ್ರಿಚ್. ಹನ್ನೊಂದನೇದು, ಅತಿ ಚಿಕ್ಕದಾದ ಪಕ್ಷಿ ಬಿ ಹಮ್ಮಿಂಗ್. ಹನ್ನೆರಡನೇದು, ಪ್ರಾಣಿಗಳನ್ನು ಬೇಟೆಯಾಡುವ ದೊಡ್ಡ ಪಕ್ಷಿ ಆಂಡಿಯನ್ ಕಾಂಡರ್ ವಲ್ಚರ್. ಹದಿಮೂರನೇದು, ಎತ್ತರವಾದ ಹಾರುವ ಪಕ್ಷಿ ಸ್ಯಾರಸ್ ಕ್ರೇನ್. ಹದಿನಾಲ್ಕನೇದು, ಅತ್ಯುತ್ತಮ ದೃಷ್ಟಿ ಹೊಂದಿರುವ ಪಕ್ಷಿ ಹದ್ದು. ಹದಿನೈದನೇದು, ವೇಗವಾಗಿ ಈಜುವ ಪಕ್ಷಿ ಪೆಂಗ್ವಿನ್. ಹದಿನಾರನೇದು, ರಾತ್ರಿ ದೃಷ್ಟಿ ಹೊಂದಿರುವ ಪಕ್ಷಿ ಗೂಬೆ. ಕೇಳಿದ್ರಲ್ಲ, ಹದಿನಾರು ಪಕ್ಷಿಗಳ ಬಗ್ಗೆ ಇವತ್ತು ನೀವು ತಿಳ್ಕೊಂಡ್ರಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್ ಚಿಲ್ಟು ಪಿಲ್ಟೂಸ್.